ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 28, 2025ರಂದು ಮೈಸೂರಿನಲ್ಲಿ ಬಿಜೆಪಿ ವತಿಯಿಂದ ಆಯೋಜಿಸಿದ್ದ ಸಂವಿಧಾನ ಜಾಗೃತಿಗಾಗಿ ಭೀಮನಡೆ ಅಭಿಯಾನ ಕಾರ್ಯಕ್ರಮವನ್ನು ಮಾಜಿ ಸಚಿವ ಸಿಟಿ ರವಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಜಿಲ್ಲಾಧ್ಯಕ್ಷ ಕುಂಬ್ರಳ್ಳಿ ಸುಬ್ಬಣ್ಣ, ಶಾಸಕ ಟಿಎಸ್ ಶ್ರೀವತ್ಸ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎಂ ರಾಜೇಂದ್ರ, ಮಾಜಿ ಶಾಸಕ ಹರ್ಷವರ್ಧನ್, ಅಭಿಯಾನದ ವಿಭಾಗ ಮುಖ್ಯಸ್ಥರಾದ ರಾಜ್ಯ ಒಬಿಸಿ ಘಟಕದ ಅಧ್ಯಕ್ಷ ರಘು ಕೌಟಿಲ್ಯ, ಪ್ರಫುಲ್ಲ ಮಲ್ಲಾಡಿ, ಮಾಜಿ ಮೇಯರ್ಗಳಾದ ಸಂದೇಶ್ ಸ್ವಾಮಿ, ಶಿವಕುಮಾರ್, ಎಸ್ಪಿ ಮೋರ್ಚಾ ನಗರಾಧ್ಯಕ್ಷ ವಿ ಶೈಲೇಂದ್ರ, ಮೈಸೂರಿನ ನಜರ್ಬಾದ್ನಲ್ಲಿರುವ ವಿಕೆ ಫಂಕ್ಷನ್ ಹಾಲ್ನಲ್ಲಿ ನಡೆಯಿತು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಐಕ್ಯತೆ, ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಭೆಯಲ್ಲಿ 1949ನೇ ಇಸವಿ.
ಭಾರತದ ಪ್ರಜಾಪ್ರಭುತ್ವದ ಬೆಳಕಿನ ಗ್ರಂಥ ಎನ್ನುವ ಸಂದೇಶವನ್ನು ಈ ಸಭೆಯ ಮೂಲಕ ಸಾರಿದ್ದಾರೆ. ಅದಕ್ಕಾಗಿ ನಾವು ನೀವೆಲ್ಲರೂ ಅಭಿನಂದನಾಪೂರ್ವಕವಾಗಿ ಚಪ್ಪಾಳೆ ತಟ್ಟಿ ಅದನ್ನು ಅಭಿನಂದಿಸ್ತೇವೆ.
ಅಲ್ಲಿಂದಲೂ ಅವರನ್ನು ವಂಚಿತರನ್ನಾಗಿ ಮಾಡೋ ಪ್ರಯತ್ನ ನಡೆಯುತ್ತೆ. ಆಮೇಲೆ ಬಾಬಾ ಸಾಹೇಬರನ್ನ ಪುಣೆಯಲ್ಲಿ ಕರ್ಕೊಂಡು ಬಂದು ನಿಲ್ಲಿಸಿ ಸಂವಿಧಾನ ರಚನಾ ಸಭೆಗೆ ಬರುವಂತೆ ಮಾಡಿದ್ದು ಅದೊಂದು ಇತಿಹಾಸ. ನಾನು ಅದರ ವಿವರಕ್ಕೆ ಹೋಗಲ್ಲ. ನಿಖರವಾಗಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸಂವಿಧಾನ ರಚನಾ ಸಭೆಯಲ್ಲಿ ಚರ್ಚೆಗಳು ನಡೀತವೆ. ಚರ್ಚೆ ನಡೆದಿದ್ದು ಡ್ರಾಫ್ಟಿಂಗ್ ಕಮಿಟಿ ಮೇಲೆ 161 ದಿನ ದೀರ್ಘ ಚರ್ಚೆ ನಡೆಯುತ್ತೆ. ಅಂದ್ರೆ 165 ದಿನದ ಚರ್ಚೆಯಲ್ಲಿ, ಅಂದ್ರೆ 2 ವರ್ಷ 11 ತಿಂಗಳು ಸಂವಿಧಾನ ಡ್ರಾಫ್ಟ್ ತಯಾರು ಮಾಡ್ಲಿಕ್ಕೆ ತಗೊಂಡ್ರೆ ಅದು ಸಂವಿಧಾನ ಸಭೆಯಲ್ಲಿ ಚರ್ಚೆ ಆಗಿದ್ದು 165 ದಿನ, ಅದರಲ್ಲಿ ಕರಡು ಮೇಲೆ ಚರ್ಚೆ ಆಗಿದ್ದು 141 ದಿನ. ಇದೊಂದು ಇತಿಹಾಸ. ಆಮೇಲೆ 1949 ನವೆಂಬರ್ 26ನೇ ತಾರೀಕು ನಾವು ಅದನ್ನು ಅಂಗೀಕರಿಸ್ತೀವಿ. ಎರಡು ಮಹತ್ವ ದಿನ ಸಂವಿಧಾನ ದೃಷ್ಟಿಯಲ್ಲಿ, ಒಂದು ಅಂಗೀಕರಿಸಿದ ದಿನ, ಇನ್ನೊಂದು ಅನುಷ್ಠಾನಗೊಳಿಸಿದ ದಿನ. ಅಂಗೀಕರಿಸಿದ ದಿನ ನವೆಂಬರ್ 26, 1949, ಅನುಷ್ಠಾನಗೊಳಿಸಿದ ದಿನ 1950 ಜನವರಿ 26. ಅಂಗೀಕರಿಸಿದ ದಿನವನ್ನ 2015 ನವೆಂಬರ್ 26ರವರೆಗೆ ಕರಿತಾ ಇದ್ದಿದ್ದು ಲಾ ಡೇ ಅಂತೇಳಿ. ಲಾ ಡೇ, ಅದರ ಐತಿಹಾಸಿಕ ಮಹತ್ವ ಏನು? ಆ ಲಾ ಡೇ ಅನ್ನೋದು ಅಗೌರವ ತರುವ ದಿನ ಅಂತ ನಾನು ಭಾವಿಸೋದಿಲ್ಲ, ಹೆಸರು ಅಂತ ಭಾವಿಸೋದಿಲ್ಲ. ಆದ್ರೆ ಸ್ಫೂರ್ತಿ ಕೊಡುವ ಹೆಸರ, ಪ್ರೇರಣೆ ಕೊಡುವ ಹೆಸರ, ಐತಿಹಾಸಿಕವಾಗಿರ್ತಕ್ಕಂಥ ಕಾಲಘಟ್ಟವನ್ನು ನೆನಪಿಸುವಂತ ಹೆಸರ. ಆದರೆ 2015 ನವೆಂಬರ್ 26ರವರೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಂವಿಧಾನ ಗೌರವ ದಿವಸ ಅಂತ ಹೇಳಿ ಬದಲಾಯಿಸುವವರೆಗೆ ನಮ್ಮ ದೇಶದಲ್ಲಿ ಇದು ಅಂಗೀಕರಿಸಿದ ದಿನವಾಗಿ ಆಚರಿಸ್ತಿರ್ಲಿಲ್ಲ, ಲಾ ಡೇ ಆಗಿ ಆಚರಿಸ್ತಾ ಇದ್ವಿ. ಇನ್ನೊಂದು ಅನುಷ್ಠಾನಗೊಳಿಸಿದ್ದು, ಅದನ್ನು ನಾವು ರಿಪಬ್ಲಿಕ್ ಡೇ ಅಂತ ಕರೆದ್ವಿ. ಅಲ್ಲುವೇ ಸಂವಿಧಾನವನ್ನು ಅಂಗೀಕರಿಸಿದ ಅನುಷ್ಠಾನಗೊಳಿಸಿದ ದಿನ ಅಂತ ಮಹತ್ವಕ್ಕಿಂತ ಅದೊಂದು ಗಣರಾಜ್ಯೋತ್ಸವ, ಅದು ಗಣರಾಜ್ಯೋತ್ಸವ ಆಯಿತು, ಸಂವಿಧಾನದ ಉತ್ಸವ ಆಯ್ತಾ? ಸಂವಿಧಾನದ ಉತ್ಸವ ಆಗಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 2015 ನವೆಂಬರ್ 26ನೇ ತಾರೀಕು ಸಂವಿಧಾನ ಗೌರವ ದಿವಸ ಆಗಿ ಬದಲಾಯಿಸಿದ ನಂತರ. ಇನ್ನ ಬಾಕಿ ಹಿನ್ನೆಲೆಗೆ ಸಂವಿಧಾನ ಸಭೆ ಪ್ರವೇಶಿಸದಂತೆ ತಡೆದಿದ್ದು ಕಾಂಗ್ರೆಸ್ ಅಂತ ಹೇಳಿದೆ. ನಮ್ಮ ದೇಶದ ಮೊದಲನೇ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಸಂವಿಧಾನವನ್ನ ರಚಿಸೋದಕ್ಕೆ ಹೆಸರಿಸಿದ ಹೆಸರು ಯಾವ್ದಾದ್ರು ಗೊತ್ತಾ ನಿಮಗೆ? ಅವರು ಬಾಬಾ ಸಾಹೇಬ್ ಹೆಸರನ್ನ ಪ್ರಸ್ತಾಪಿಸಲಿಲ್ಲ. ಅವರು ಪ್ರಸ್ತಾಪಿಸಿದ್ದು Sir Ivor Jennings. Sir Ivor Jennings.
Irish ಪ್ರಜೆ, ಆತನನ್ನ ಹೆಸರಿಸ್ತಾರೆ. ಗಾಂಧಿಯ ಕಿವಿಗೆ ಬೀಳುತ್ತೆ. ಅವ್ರು ಹೇಳ್ತಾರೆ, ಸ್ವತಂತ್ರ ಭಾರತದ ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಒಬ್ಬ ಪರಕೀಯರನ್ನ ಆಶ್ರಯಿಸಿದ್ರೆ ಇತಿಹಾಸ ನಮ್ಮನ್ನು ಏನಂತ ಅನ್ಕೊಳ್ಳುತ್ತೆ ಭಾರತೀಯರ ಬಗ್ಗೆ? ನಮ್ಮಲ್ಲೇ ಆ ಯೋಗ್ಯತೆ ಇರೋರಿಲ್ವಾ ಅಂತ ಪ್ರಶ್ನೆಯನ್ನು ಹುಟ್ಟಾಕಿ ಆಗ ಅವರು ಹೇಳ್ತಾರೆ, ಇದಕ್ಕೆ ಯೋಗ್ಯ ವ್ಯಕ್ತಿ ಬಾಬಾ ಸಾಹೇಬ, ಆತನನ್ನ ತಗೊಂಡ್ರೆ ರಾಷ್ಟ್ರದ ಗೌರವ ಉಳಿಯುತ್ತೆ. ಒಂದು ವೇಳೆ ಐರಿಷ್ ಜೆನ್ನಿಂಗ್ ಅನ್ನ ನಾವು ಅವರ ಕಡೆಯಿಂದ ಸಂವಿಧಾನ ರಚನೆ ಮಾಡಿದ್ರೆ ನಮ್ಮ ದೇಶದ ಗೌರವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಳಿತಿತ್ತ? ಇದು ನಮ್ಮ ದೇಶದ ಮೊದಲ ಪ್ರಧಾನಿ ಮಾಡಿದ್ರೆ ಮೊದಲ ಎಡವಟ್ಟು. ಸುದೈವ ಗಾಂಧೀಜಿಯವರ ಕಾರಣದಿಂದ ಆ ಎಡವಟ್ಟು ಸರಿಯಾದ ವ್ಯಕ್ತಿಯನ್ನ ಕೂರಿಸೋದಕ್ಕೆ ಸಾಧ್ಯ ಆಯಿತು. ಆಮೇಲೆ ಬಾಬಾ ಸಾಹೇಬರು ರಾಜೀನಾಮೆ ಕೊಟ್ಟರು. ಯಾಕೆ ಕೊಟ್ರು ಅಂತ ಗೊತ್ತಾ? ಇದನ್ನು ಮೆಲುಕು ಹಾಕ್ತೀನಿ. ಅವರೇ ರಚಿಸಿದ ಸಂವಿಧಾನದಲ್ಲಿ ಅವರು ಅವಕಾಶ ಕೊಟ್ಟರು, ಸಮಾನ ಮತದ ಅಧಿಕಾರ ಕೊಟ್ಟರು, ಅಂದ್ರೆ ವಯಸ್ಕ ಮತದಾನ ಪದ್ಧತಿ ಅಂತಂದ್ರು. ಆರಂಭದಲ್ಲಿ ಬಹಳ ಚರ್ಚೆ ನಡೆದಿತ್ತು, ವಿದ್ಯಾವಂತರಿಗೆ ಮಾತ್ರ ಮತದ ಹಕ್ಕು ಕೊಡಬೇಕು, ಜಮೀನ್ದಾರರಿಗೆ ಮಾತ್ರ ಮತದ ಹಕ್ಕು ಕೊಡಬೇಕು, ಶ್ರೀಮಂತರಿಗೆ ಮಾತ್ರ ಮತದ ಹಕ್ಕು ಕೊಡಬೇಕು, ಪುರುಷರಿಗೆ ಮಾತ್ರ ಮತದ ಹಕ್ಕು ಕೊಡಬೇಕು ಅನ್ನೋ ಚರ್ಚೆಗಳು ನಡೆದಿತ್ತು. ಆದ್ರೆ ನಮ್ಮ ಬಾಬಾ ಸಾಹೇಬ ಅವರು ವಯಸ್ಕ ಮತದಾನ ಪದ್ಧತಿಯನ್ನು ತಂದ್ರು. ಜಾತಿ, ಮತ, ಪ್ರದೇಶ, ಬಡವ, ಶ್ರೀಮಂತ, ಪುರುಷ, ಮಹಿಳಾ ಅನ್ನೋ ಯಾವುದೇ ಭೇದ ಇಲ್ಲದೆ ವಯಸ್ಕ ಮತದಾನದ ಪದ್ಧತಿಯನ್ನ ಅನುಷ್ಠಾನಗೊಳಿಸಿದರು. ಒಂದು ವೇಳೆ ಮತದ ಹಕ್ಕು ಜಮೀನ್ದಾರರಿಗೆ ಮಾತ್ರ ಇದ್ದಿದ್ರೆ ಬಡವನ ಕಡೆಗೆ ಕಣ್ಣೆತ್ತಿಯೂ ನೋಡ್ತಿರ್ಲಿಲ್ಲ. ಒಂದು ವೇಳೆ ಪುರುಷರಿಗೆ ಮಾತ್ರ ಮತದ ಅಧಿಕಾರ ಇದ್ದಿದ್ರೆ ಮಹಿಳೆಯರ ಬದುಕು ಮತ್ತು ಮಹಿಳೆಯರ ಸ್ವಾತಂತ್ರ್ಯದ ಗತಿ ಏನಾಗ್ತಿತ್ತು?
ನಾವು ಮಂಥನ ಮಾಡಿಕೊಳ್ಬೇಕಾಗಿರೋ ಈ ನೆಲೆಯಲ್ಲಿ. ಆಮೇಲೆ ಸ್ವತಂತ್ರ ಭಾರತದ ಚುನಾವಣೆ ನಡೆಯಿತು. 52ರಲ್ಲಿ ಒಂದು ಸಾರ್ವತ್ರಿಕ ಚುನಾವಣೆ, 54ರಲ್ಲಿ ಒಂದು ಉಪಚುನಾವಣೆ. ಎರಡೂ ಚುನಾವಣೆಗಳಲ್ಲಿ ಬಾಬಾ ಸಾಹೇಬರನ್ನ ಲೋಕಸಭೆಯಲ್ಲಿ ಪ್ರವೇಶ ಮಾಡದಂತೆ ನೋಡಿಕೊಳ್ಳಲಾಯಿತು. ಯಾರು ನೋಡಿಕೊಂಡಿದ್ದು? ವಿಶ್ವ ಹಿಂದೂ ಪರಿಷತ್ ಅಂತ ದೂರಕ್ಕೆ ವಿಶ್ವ ಹಿಂದೂ ಪರಿಷತ್ ಹುಟ್ಟೇ ಇರಲಿಲ್ಲ. RSS ಅಂತ ದೂರೋದಕ್ಕೆ RSS ಬಾಬಾ ಸಾಹೇಬರನ್ನು ಗೆಲ್ಸೋದಕ್ಕೆ ದತ್ತೋಪಂತ ಟೆಂಗಡಿಯವರನ್ನ ಇನ್ಚಾರ್ಜ್ ಮಾಡಿ ಕಳಿಸಿತ್ತು, ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ. RSS ಆ ಕೆಲಸ ಮಾಡಲಿಲ್ಲ. ಸೋಲ್ಸಿದ್ಯಾರು? ಮಾಧವೇನವರೇ, ಸೋಲ್ಸಿದ್ದು ಜನಸಂಘ ಅಲ್ಲ, ಕಾಂಗ್ರೆಸ್ ಪಾರ್ಟಿ ಸೋಲ್ಸಿದ್ದು. ಯಾರನ್ನು ಅಭ್ಯರ್ಥಿ ಮಾಡಿ ಸೋಲಿಸ್ತು? ನಾರಾಯಣ್ ಸರ್ದೋಬ ಕರ್ಜೋಲ್ಕರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಯಾರು ಬಾಬಾ ಸಾಹೇಬರ ಜೊತೆಯಲ್ಲಿ ಸಹಾಯಕನಾಗಿ ಕೆಲಸ ಮಾಡ್ತಿದ್ರು, ಅವ್ರನ್ನೇ ಎತ್ಕಟ್ಟಿ ಸೋಲಿಸ್ಬಿಡುದು. ಅಂದ್ರೆ ಮನೆ ಒಡೆಯುವ ಕೆಲಸವನ್ನ ಆರಂಭದ ಚುನಾವಣೆಯಲ್ಲೇ ಮಾಡಿದ್ರು. ಬರೀ ಈಗಷ್ಟೇ ಮನೆ ಒಡೆಯುವ ಕೆಲಸ ಮಾಡ್ತಾರೆ ಅಂತ ಅನ್ಕೋಬೇಡ್ರಿ, ಅವಾಗಲೇ ಮಾಡಿದ್ರು. ಅವರು 52 ಚುನಾವಣೆಯಲ್ಲಿ ಎರಡೆರಡು ಬಾರಿ ಬಂದರು ಪ್ರಧಾನಮಂತ್ರಿ ಅವತ್ತು ಜವಾಹರ್ಲಾಲ್ ನೆಹರು ಸೋಲ್ಸಕ್ಕೆ. ಯಾಕೆ ಅಂದ್ರೆ ಎಲ್ಲಿ ಬಾಬಾ ಸಾಹೇಬ್ ಬಂದ್ಬಿಡ್ತಾನೆ ಅಂತ ಅವರು ಸೋಲ್ಸಕ್ಕೆ ಅಂತ ಬಂದ್ರು. ಆಮೇಲೆ ಸೋಲ್ಸಿದ್ದು ಬಾಬಾ ಸಾಹೇಬರನ್ನು ಸೋಲ್ಸೋದ್ರ ಮೂಲಕ ಬಾಬಾ ಸಾಹೇಬರ ಸಂವಿಧಾನದ ಆಶಯವನ್ನೇ ಸೋಲಿಸುವ ಕೆಲಸ ಮಾಡಿದ್ರು. ಇನ್ನ OBC ಮೀಸಲಾತಿ ಬಗ್ಗೆ ರಾಹುಲ್ ಗಾಂಧಿ ಈ ಭಾಷಣ ಮಾಡೋದನ್ನು ನಾವು ಕೇಳಿದ್ದೀವಿ. ಕಾಂಗ್ರೆಸ್ ಎಲ್ಲಿವರೆಗೂ ಏಕಸಾಮ್ಯವನ್ನು ಹೊಂದಿತ್ತು ಕೇಂದ್ರದಲ್ಲಿ, ಅಲ್ಲೇವರೆಗೂ ರಘು ಅವರೇ OBC ಮೀಸಲಾತಿ ಇರಲಿಲ್ಲ. ಜವಾಹರ್ಲಾಲ್ ನೆಹರು ಕಾಲ ಏಕಸಾಮ್ಯ, ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಲ ಏಕಸಾಮ್ಯ, ರಾಜೀವ್ ಗಾಂಧಿಯವರ ಕಾಲ ಏಕಸಾಮ್ಯ. OBC reservation ಇಲ್ಲ. ಕಾಕಾ ಕಾಲೇಲ್ಕರ್ ರಿಪೋರ್ಟ್ ಕಸದ ಬುಟ್ಟಿಗೆ, ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕೊಡಬೇಕು ಅನ್ನುವಂತ ಕಾಕಾ ಕಾಲೇಲ್ಕರ್ ರಿಪೋರ್ಟ್ ಕಸದ ಬುಟ್ಟಿಗೆ. ಏಕಸಾಮ್ಯ ಮುರಿದು ಭಾರತೀಯ ಜನತಾ ಪಾರ್ಟಿಯ ಸಹಯೋಗದಲ್ಲಿ VP Singh ಪ್ರಧಾನಮಂತ್ರಿ ಆದ ಮೇಲೆ OBCಗೆ ಮೀಸಲಾತಿ. ಸಿದ್ದರಾಮಯ್ಯನವರ ಮುಖ ನೋಡಿ OBC reservation ಅನ್ನ ಕಾಂಗ್ರೆಸ್ಸೇ ದೇಶವ್ಯಾಪಿ ಕೊಟ್ಟಿತ್ತು ಅಂತ ಅನ್ಕೊಂಬೇಡ್ರಿ.
ಕೊಡ್ಲಿಲ್ಲ. ಜವಾಹರ್ಲಾಲ್ ನೆಹರು ಏನ್ ಪತ್ರ ಬರೆದಿದ್ರು ಗೊತ್ತಾ ರಾಜ್ಯದ ಮುಖ್ಯಮಂತ್ರಿಗಳಿಗೆ? ಮೀಸಲಾತಿಯಿಂದ ಪ್ರಗತಿಗೆ ಅಡ್ಡಿಯಾಗುತ್ತೆ, ಥರ್ಡ್ ಗ್ರೇಡ್ ಬ್ಯೂರೋಕ್ರಸಿ ಬಂದು ಕೂತ್ಕೊಂಡ್ಬಿಡುತ್ತೆ, ಹಾಗಾಗಿ ಮೀಸಲಾತಿಯನ್ನ ಕೊಡೋದು ನನಗಿಷ್ಟ ಇಲ್ಲ, ನೀವು ಅದು ವಿರೋಧಿಸಿ ಅಂತ ಪತ್ರ ಬರೆದಿದ್ರು. ಇವತ್ತಿಗೂ ನಿಮಗೆ ಪ್ರಧಾನಮಂತ್ರಿ ಅರ್ಕೇವ್ನಲ್ಲಿ ಆ ಪತ್ರಾಗಾರದಲ್ಲಿ ಅದರಲ್ಲಿ ಲಭ್ಯ ಇದೆ. ಬೇಕಿದ್ರೆ ಯಾರು ಸುಳ್ಳು ನಿಜ ಅಂತ ಬೇಕಾದ್ರೆ ನೀವು ವೆಬ್ಸೈಟ್ ನಲ್ಲೂ ಪರಿಶೀಲನೆ ಮಾಡಬಹುದು. ಇದು OBC ಮೀಸಲಾತಿಗೆ ಕೊಟ್ಟ ನ್ಯಾಯ ಕಾಂಗ್ರೆಸ್ ಇಂದು. ಇನ್ನ ಬಾಬಾ ಸಾಹೇಬರಿಗೆ ಭಾರತ ರತ್ನ ಕೊಟ್ಟಿದ್ಯಾ ಯಾವಾಗ ಗೊತ್ತಾ ನಿಮಗೆ? ನೆಹರು ಕೊಡ್ಲಿಲ್ಲ, ಇಂದಿರಾ ಗಾಂಧಿ ಕೊಡ್ಲಿಲ್ಲ, ರಾಜೀವ್ ಗಾಂಧಿ ಕೊಡ್ಲಿಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಪ್ರಸ್ತಾಪ ಮಾಡಿದ್ರು. VP Singh ಸರ್ಕಾರ 1990ರಲ್ಲಿ ಕೊಟ್ಟಿದ್ದು, 1990ರಲ್ಲಿ ಕೊಟ್ಟಿದ್ದು, ಪ್ರಸ್ತಾಪ ಮಾಡಿದ್ದು ಅಟಲ್ ಬಿಹಾರಿ ವಾಜಪೇಯಿ. ಅವತ್ತು ಬಿಜೆಪಿ ಬೆಂಬಲದೊಂದಿಗೆ ಸರ್ಕಾರ ರಚನೆ ಆಗಿತ್ತು. ಚುನಾವಣೆಯಲ್ಲಿ ಗೆಲ್ಲಕ್ ಬಿಡಲಿಲ್ಲ, ಸೋಲ್ಸಿದ್ರು. ಸಂವಿಧಾನ ಕೊಟ್ಟವರು ರಾಜೀನಾಮೆ ಕೊಡುವಂತ ಒಂದು ರೀತಿಯ ಒತ್ತಡ ತಂತ್ರವನ್ನು ನಿರ್ಮಾಣ ಮಾಡಿದ್ರು, ರಾಜೀನಾಮೆ ಕೊಡಬೇಕಾಯ್ತು. ಸೋತ ನಂತರ ಅವರು ನಿಧನ ಆದರು 56ನೇ ಇಸ್ವಿನಲ್ಲಿ ಡಿಸೆಂಬರ್ 6ನೇ ತಾರೀಕು. ದೆಹಲಿನಲ್ಲಿ 6 ಅಡಿ 3 ಅಡಿ ಜಾಗ ಕೊಡಲಿಲ್ಲ. ಸತ್ತಾದ್ರೂ ಅವರನ್ನ ಗೌರವದಿಂದ ನಡೆಸ್ಕೊಳ್ಳಿಲ್ಲ. ಸಂವಿಧಾನ ಶಿಲ್ಪಿಗೆ ಸತ್ತಾದ್ರೂ ಗೌರವದಿಂದ ನಡೆಸ್ಕೊಳ್ಳಿಲ್ಲ. ತನಗೆ ತಾನೇ ಭಾರತ ರತ್ನ ಕೊಟ್ಕೊಂಡ್ರು. ನಿಜವಾದ ರತ್ನಕ್ಕೆ ಭಾರತ ರತ್ನ ಕೊಡಲಿಲ್ಲ. ಗಾಜುಗಳೆಲ್ಲ ವಜ್ರ ಅಂತ ಬರ್ಕೊಂಡ್ಬಿಟ್ಟು ಅದರ ವಜ್ರಕ್ಕೆ ಮೂಲೆಗೆ ತಿಟ್ಬಿಟ್ಟಿದ್ರು. ಇದು ನ್ಯಾಯನ ಅನ್ಯಾಯನ? ಕಾಂಗ್ರೆಸ್ ಮಾಡಿತ್ತು ಇದು ನ್ಯಾಯನ ಅನ್ಯಾಯನ? ಗಾಯದ ಮೇಲೆ ಬರೆ ಇರದಂತೆ ಯಾರು ಬಾಬಾ ಸಾಹೇಬರನ್ನ ಸೋಲಿಸಿದ್ರಲ್ಲ, ನಾರಾಯಣ್ ಸರ್ದೋಬಾ ಕರ್ಜೋಲ್ಕರ್, ಅವರಿಗೆ ಪದ್ಮಭೂಷಣ ಪ್ರಶಸ್ತಿ. ಏನಕ್ಕೆ ಪ್ರಶಸ್ತಿ? ಸಂವಿಧಾನ ಬರೆದಿದ್ದಕ್ಕಲ್ಲ, ಬಾಬಾ ಸಾಹೇಬರನ್ನು ಸೋಲಿಸಿದೀಯಾ ಅಂತ ಪ್ರಶಸ್ತಿ. ಅಂದ್ರೆ ಈ ವಂಚನೆಯನ್ನ ಮರೆತ್ರೆ ಬಾಬಾ ಸಾಹೇಬರಿಗೆ ಬಗೆಯುವ ದ್ರೋಹ ಆಗುತ್ತಾ ಇಲ್ವೋ?
ಈ ವಂಚನೆಯನ್ನ RSS ಮಾಡಿದ್ದು, ಬಿಜೆಪಿನ ಮಾಡಿದ್ದು, ಈ ವಂಚನೆ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ, ಈ ವಂಚನೆ ಮಾಡಿದ್ದು. ಇನ್ನ ಸರ್ವಾಧಿಕಾರಿ ಇಂದಿರಾ ಗಾಂಧಿ ಅವರ ಕಥೆಯನ್ನು ಹೇಳ್ತೀನಿ ಮುಂದೆ. ಬಾಬು ಜಗಜೀವನ್ ರಾಮ್ ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂತ ಒಂದು ಪಕ್ಷವನ್ನು ಸ್ಥಾಪನೆ ಮಾಡಿದ್ರು ತುರ್ತು ಪರಿಸ್ಥಿತಿಯ ಕಾಲಘಟ್ಟದಲ್ಲಿ. What is the meaning? Congress ಒಳಗೆ ಪ್ರಜಾಪ್ರಭುತ್ವ ಇಲ್ಲ, ಕಾಂಗ್ರೆಸ್ ಒಳಗಿರೋದು ಸರ್ವಾಧಿಕಾರ. ಅದಕ್ಕಾಗಿ ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂದ್ರೆ ಇಂದಿರಾ ಕಾಂಗ್ರೆಸ್ ಅದು ಸರ್ವಾಧಿಕಾರಿ ಕಾಂಗ್ರೆಸ್. ಅದಕ್ಕಾಗಿ ಯಾರು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಗೌರವಿಸ್ತಾರೆ ಅವರು ಬನ್ನಿ ಅಂತ ಹೇಳಿ ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂತ ಕಟ್ಟಿದ್ರು. ಇಲ್ಲ, ಎಲ್ಲಾ ರಾಜ್ಯಗಳ ಸರ್ಕಾರನೂ ವಜಾ ಮಾಡಿದ್ದಾರೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಪಾರಮ್ಯ ಇದ್ದಾಗ ಈ ಎರಡು ರಾಜ್ಯ ಹುಟ್ಟಿರ್ಲಿಲ್ಲ. ಹುಟ್ಟಿದ್ರೆ ಅದನ್ನು ವಜಾ ಮಾಡ್ಬಿಡ್ತಿದ್ರು. ವಜಾ ಮಾಡಿದ್ದು ರಾಜಕೀಯ ಕಾರಣಕ್ಕೆ, ಸೈದ್ಧಾಂತಿಕ ಭಿನ್ನತೆಯ ಕಾರಣಕ್ಕೆ, ವ್ಯಕ್ತಿಗತ ವಿರೋಧದ ಕಾರಣಕ್ಕೆ. ಮೊದಲು ಪಂಜಾಬ್ ಸರ್ಕಾರ ವಜಾ ಮಾಡಿದ್ರು, ಆಮೇಲೆ ಕೇರಳದ ನಂಬೂದಿರಿಪಾಡು ಕಮ್ಯುನಿಸ್ಟ್ ಪಾರ್ಟಿ ಸರ್ಕಾರ ವಜಾ ಮಾಡಿದ್ರು. ಈ ಕಾಂಗ್ರೆಸ್ ಕಮ್ಯುನಿಟಿ ಹಪ್ಕೊಂಡಿದ್ದಾರೆ. ಮೊದಲ ಸರ್ಕಾರ ವಜಾ ಮಾಡಿದ್ದು ಪಂಜಾಬ್ದು, ಆಮೇಲೆ ಕೇರಳದ ಕಮ್ಯುನಿಸ್ಟ್ ಪಾರ್ಟಿ ಸರ್ಕಾರವನ್ನು ವಜಾ ಮಾಡಿದ್ರು. ಈ ತರ 90 ರಾಜ್ಯಗಳ ಸರ್ಕಾರ ವಜಾ ಮಾಡಿದ್ದಾರೆ. ಇದು ಬ್ರೇಕ್ ಬಿದ್ದಿದ್ದು ಯಾವಾಗ ಗೊತ್ತಾ? SR Bommai ಸರ್ಕಾರ ವಜಾ ಮಾಡಿದ್ರಲ್ಲ, ಆಗ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಕೊಡ್ತು. ಅಲ್ಲೇವರೆಗೂ ಇವರಿಗೆ ಯಾರಿಗೆ ಒಂದ್ ಸರ್ಕಾರ ವಜಾ ಮಾಡಿ, ಶ್ರೀಮತಿ ಇಂದಿರಾ ಗಾಂಧಿ ಕೇರಳ ಸರ್ಕಾರ ವಜಾ ಮಾಡಿದ್ ಯಾಕೆ ಅಂದ್ರೆ, ಶ್ರೀಮತಿ ಇಂದಿರಾ ಗಾಂಧಿ AICC president, ಈ ಖರ್ಗೆ ಸಾಹೇಬ್ ಹಂಗೆ ಅವರು ಹೋದಾಗ ಅಲ್ಲಿಯ ಮುಖ್ಯಮಂತ್ರಿ ಮರ್ಯಾದೆ ಕೊಡಲಿಲ್ಲ ಅಂತ ಹೇಳಿ ತಮ್ಮ ಅಪ್ಪನಿಗೆ ಹೇಳಿ ಕೇರಳ ಸರ್ಕಾರ ವಜಾ ಮಾಡಿಸಿದ್ರು. ಅಂದ್ರೆ AICC ಪ್ರೆಸಿಡೆಂಟ್ಗೆ ರಾಷ್ಟ್ರಪತಿಗಿಂತ ಜಾಸ್ತಿ ಮರ್ಯಾದೆ ಕೊಡಬೇಕಿತ್ತು ಅಂತ ಅವ್ರ ಮನಸ್ಸಿನೊಳಗಿತ್ತು. ಅದಕ್ಕೊಂದು ಸರ್ಕಾರ ವಜಾ ಮಾಡಿದ್ರು. ಯಾರು ಆರ್ಟಿಕಲ್ 350 ದುರುಪಯೋಗ ಪಡಿಸ್ಕೊಂಡಿರೋದು? ಯಾವ ಪಾರ್ಟಿ? ಕಾಂಗ್ರೆಸ್ ಪಾರ್ಟಿ ದುರುಪಯೋಗ ಪಡಿಸ್ಕೊಂಡಿರೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.